ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಆಫರ್ನ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂಥ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ, ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ನೋಡಿಬಿಡ್ಬೇಕು ಅಂತೇನಿಲ್ಲ, ನಿಮಗೆ ಫ್ರೀ ಸಿಕ್ಕಾಗ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ ಮತ್ತೊಬ್ಬರಿಗೆ, ಯಾಕಂದರೆ ಅವರು ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾವ ಬ್ಲೌಸಿಗೆ ಯಾವ ಡಿಸೈನ್ ಹಾಕ್ಸ್ಬೇಕು, ಇವಾಗ ಒಬ್ಬರು ಮೈಂಡ್ ಸೆಟ್ಟಲ್ಲಿ ಹೆಂಗೆ ಅಂದರೆ ವರ್ಕ್ ಹಾಕ್ಸ್ಬೇಕು ಅಂತಂದರೆ ಅಯ್ಯೋ ಒಂದೊಂದು ಸಾವಿರ ಕೊಟ್ಟು ವರ್ಕ್ ಹಾಕ್ಸ್ಬೇಕಾ ಅನ್ನೋ ಥರ ಇರುತ್ತೆ. ಸೊ ಕಮ್ಮಿಗೂ ಸಹ ವರ್ಕ್ನ ಮಾಡಿಸ್ಕೊಳ್ಬೋದು, ಏನು ಹ್ಯಾಂಡ್ ವರ್ಕೇ ಮಾಡಿಸ್ಕೊಬೇಕು ಅಂತ ಏನಿಲ್ಲ. ಇವಾಗ ಟೆಕ್ನಾಲಜಿ ತುಂಬಾ ಮುಂದುವರ್ದಿದ್ದಾರೆ, ಮಷಿನ್ ವರ್ಕು ಸಹ ಹಾಕ್ಸ್ಕೊಬೋದು ನೀವು. ಸೊ ಇವತ್ತಿನ ವಿಡಿಯೋ ಒಂದು ಕೊನೆವರೆಗೂ ನೋಡಿ, ಒಂದು ಆಫರ್ ಕೂಡ ರಿವೀಲ್ ಮಾಡ್ತಾ ಇದ್ದೀವಿ. ಈ ಆಫರ್ ಬಂದ್ಬಿಟ್ಟು ಲಕ್ಷ್ಮಿ ಹಬ್ಬಕ್ಕೇ ಹಾಕಬೇಕಿತ್ತು, ಬಟ್ ಲಕ್ಷ್ಮಿ ಹಬ್ಬದಲ್ಲಿ ನಾವೇ ತುಂಬ ಬ್ಯುಸಿ ಇದ್ವಿ. ಸೊ ಆಫರ್ ಕೊಡೋದು ಬೇಡ ಅಂತ ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟ್ ವಾರ ದೀಪಾವಳಿಗೆ ಅಂತ ಅಂದ್ಕೊಂಡ್ವಿ. ಸೊ ದೀಪಾವಳಿಗೆ ಬೇಡ, ಜಾಸ್ತಿ ದೂರ ಆಗ್ಬಿಡ್ತು, ದಸರಾಗೆ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ದಸರಾ ಹಬ್ಬಕ್ಕೆ ಪ್ಲ್ಯಾನ್ ಮಾಡಿದ್ವಿ ಈ ಒಂದು ಆಫರ್ನ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕಪೇಟೆಗೆ ಹೋಗಿದ್ವಿ. ನೀವು ಯಾವ ಶಾಪಲ್ಲಿ ತೊಗೊಳ್ತೀರಾ? ನನಗಂತೂ ನಿನ್ನೆ 4:30ಗೆ ನಾವು ಮನೆ ಬಿಟ್ಟಿದ್ದೇವೆ. ಅಂದರೆ ನಿನ್ನೆ ಸ್ವಲ್ಪ ನವೀನ್ ಅವ್ರಿಗೆ ಸ್ವಲ್ಪ ಬೇಜಾರಾಗಿತ್ತು. ಸೊ ಹಾಫ್ ಡೇ ಲೀವ್ ಇತ್ತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಮನೆಗೆ ಬಂದ್ಬಿಟ್ಟು, ಸೊ ಅವ್ರ ಮೈಂಡನ್ನ ಡೈವರ್ಟ್ ಮಾಡಬೇಕಲ್ವ ನಾನು, ಅದಕ್ಕೋಸ್ಕರ ಅವರೇ ಹೇಳ್ತಾಯಿದ್ರು ಸ್ಟೋನ್ಗಳೆಲ್ಲ ಕಮ್ಮಿ ಇದೆ, ಸ್ವಲ್ಪ ತೊಗೊಂಡು ಬರಬೇಕು ಅಂದರೆ ಬಾ ಹೋಗೋಣ ಅಂತ ಸುಮ್ಮನೆ ಅಂದಿದ್ದು ನಾನು. ಸರಿ ಹೋಗೋಣ ಬಾ ಅಂತೇಳಿ 4:30 ಆಗಿತ್ತು ಆ ಟೈಮಲ್ಲಿ ನಾವು ಹೊರಟಿದ್ದು. 4:30ಗೆ ಹೋಗಿ ನೈಟು 9:30 ಆಯಿತು ಬರೋ ಅಷ್ಟರೊಳಗಡೆ. ನೈಟು 9:30, 9:30 10 ಗಂಟೆ ಆಗಿತ್ತು ನಾವು ಬರೋ ಅಷ್ಟರೊಳಗಡೆ. ಸೊ ಅಲ್ಲಿ ಸ್ವಲ್ಪ ಶಾಪ್ದು ಕೂಡ ವೀಡಿಯೋ ಮಾಡಿಕೊಂಡೆ. ಅವರು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ಕೆ ಕಾರ್ಡು, ಫೋನ್ ನಂಬರು ಎಲ್ಲ ಕೊಟ್ಟರು. ಬಟ್ ಕಾರ್ಡ್ ಒಂದು ಇಸ್ಕೊಂಡ್ವಿ ನಾವು. ಫೋನ್ ನಂಬರು ಅವ್ರ ಮೊಬೈಲಲ್ಲಿ ಸೇವ್ ಮಾಡಿಕೊಂಡ್ರು. ಬಟ್ ಸೇವ್ ಮಾಡೋದು ಮಾಡಿದ್ರು ಅವರು ಬರೀ ನಂಬರ್ ಮಾತ್ರ ಸೇವ್ ಮಾಡಿಕೊಂಡ್ರು, ನೇಮ್ ಸೇವ್ ಮಾಡ್ಕೊಂಡಿಲ್ಲ. ಬಟ್ ಯಾವ ನಂಬರ್ ಅಂತಲೇ ಗೊತ್ತಾಗ್ತಿಲ್ಲ ಈಗ. ಸೊ ಕಾರ್ಡ್ ಇದೆಯಲ್ಲ ಅಂತ ಸುಮ್ಮನೆ ಆದ್ವಿ. ನೀವು ಏನಾದರೂ ಇನ್ ಕೇಸ್ ಈ ಜರಿ ಥ್ರೆಡ್ಗಳು ಅವ್ರ ಹತ್ರ ಕ್ಯಾನ್ವಾಸ್ ಸಿಗಲ್ಲ, ಕ್ಯಾನ್ವಾಸ್ದು ಬೇರೆ ಇದೆ. ಈ ಎರಡು ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ ನಿಮಗೆ. ಇದರಲ್ಲಿ ಸ್ಟೋನು, ಚೈನು, ಜರಿ ಥ್ರೆಡ್ಗಳು ಅದು ಮಾತ್ರ ಈ ವಿಡಿಯೋದಲ್ಲಿ ಹಾಕ್ತೀನಿ. ಕ್ಯಾನ್ವಾಸ್ದು ಕಾರ್ಡ್ ಕೊಟ್ಟಿರೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಈ ವಿಡಿಯೋದಲ್ಲಿ ಬಂದುಬಿಟ್ಟು ಕ್ಯಾನ್ವಾಸ್ ಚಿಕ್ಕಪೇಟೆಯಲ್ಲಿ ಅದು ನಾನು ರೂಟ್ ಲೊಕೇಶನ್ ಹಾಕ್ಕೊಳ್ಳೋಕ್ಕೆ ಲೈವ್ ಲೊಕೇಶನನ್ನು ನನ್ನ ಬ್ರದರ್ಗೆ ಶೇರ್ ಮಾಡಿಕೊಂಡು ಇನ್ ಕೇಸ್ ಯಾರಾದರೂ ಕೇಳಿದ್ರೆ, ಚಿಕ್ಕಪೇಟೆಗೆ ಹೋಗೋಗಿದ್ರೆ ಅವ್ರಿಗೆ ಏನಾದರೂ ನೀವು ತೊಗೊಂಡು ಬರೋಂಗಿದ್ರೆ, ಜರಿ ಥ್ರೆಡ್ಗಳಾಗಿರ್ಬೋದು, ಸ್ಟೋನ್ಗಳಾಗಿರ್ಬೋದು, ನೀವೇನಾದರೂ ತೊಗೊಂಡು ಬರೋಂಗಿದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಅವರ ಲೊಕೇಶನ್ನ ನಿಮಗೆ ಶೇರ್ ಮಾಡ್ತೀನಿ. ನೀವು ಆರಾಮಾಗೆ ಹೋಗ್ಬೋದು. ಯಾಕಂದರೆ ವಿಡಿಯೋದಲ್ಲಿ ನಾನು ವಿಡಿಯೋ ಮೇನ್ ಅವ್ರದ್ದು ಶಾಪ್ ಅಂಗಡಿ ಚಿಕ್ಕದು ಇಷ್ಟೇ ಇರೋದು, ಒಂದಿಷ್ಟು ಒಬ್ಬರು ಹೋಗ್ಬೋದು ಅಷ್ಟೇ. ಅಲ್ಲಿ ಮೆಟ್ಲಿಳ್ದು ಗ್ರೌಂಡ್ ಫ್ಲೋರ್ಗೆ ಕೆಳಗಡೆ ಹೋದರೆ ಫುಲ್ಲು ದೊಡ್ಡದಾಗಿದೆ ಅಂಗಡಿ ಅವ್ರದ್ದು. ಪ್ರತಿಯೊಂದು ಬ್ಲೌಸು ಹುಕ್ಕಿಂದ ಹಿಡಿದು ಎಂಡ್ವರೆಗೂ ಎಲ್ಲ ಸಿಗುತ್ತೆ ನಿಮಗೆ. ಮತ್ತು ಎಂಬ್ರಾಯ್ಡರಿ ವರ್ಕ್ ಹಾಕೋರಿಗೆ, ಮತ್ತು ಈಗ ಬ್ರೇಸ್ಲೈಟ್ ಎಲ್ಲನೂ ಇವಾಗ ಮಾಡ್ತೀರಾ, ಇನ್ ಕೇಸ್ ಅಂದರೆ ಕಸ್ಟಮೈಸ್ಡ್ ಮಾಡಿಕೊಡ್ತಾ ಇರ್ತೀರ, ಆ ಥರದ್ದು ಎಲ್ಲ ಮೆಟೀರಿಯಲ್ಗಳು ಸಹ ಅಲ್ಲಿ ಸಿಗುತ್ತೆ. ಯಾವುದು ಸಹ ಸಿಗಲ್ಲ ಅನ್ನೋಂಗಿಲ್ಲ. ಕ್ಯಾನ್ವಾಸ್ ಒಂದು ಬಿಟ್ಟು ಮಿಕ್ಕಿರೋದೆಲ್ಲನೂ ಸಹ ಥ್ರೆಡ್ಸ್ ಆಗಿರ್ಬೋದು, ಬ್ಲೌಸ್ ಕಪ್ಸ್ ಆಗಿರ್ಬೋದು, ಎಲ್ಲನೂ ಸಹ ಅವ್ರ ಹತ್ರ ಅವೈಲಬಲ್ ಇರುತ್ತೆ. ನೀವು ಹೋಗಿ ಒಂದ್ಸಲ ಚೆಕ್ ಮಾಡೋಂಗಿದ್ರೆ ಮಾಡ್ಬೋದು. ಇನ್ನೊಂದು, ಅವರು RR ನಗರಲ್ಲಿ ಕೂಡ ಅವ್ರದ್ದು ಇನ್ನು ಸ್ವಲ್ಪ ದಿನದಲ್ಲಿ ಅಲ್ಲೊಂದು ಬ್ರಾಂಚ್ ಕೂಡ ಓಪನ್ ಆಗ್ತಾ ಇದೆ ಅಂತ ಹೇಳಿದ್ರು. ಸೊ ನಮಗೆ ಅವ್ರ ನಂಬರ್ ಕೂಡ ತೊಗೊಂಡ್ರು. ಬ್ರಾಂಚ್ ಓಪನ್ ಆದಾಗ ಕಾಲ್ ಮಾಡಿ ಅಂತ ಹೇಳಿದ್ವಿ ಅಷ್ಟೇ. ನಮಗೆ ದೂರ ಆಗುತ್ತೆ RR Nagar, ನಾವು ಎಲ್ಲಿಂದ ಬಂದಿರೋದು ಅಂತೆಲ್ಲ ಕೇಳಿದ್ರು. RR Nagar ನಮ್ಗೆ ದೂರ ಆಗುತ್ತೆ ಅಂತ ಅಂದ್ವಿ. ಸೊ ಅಲ್ಲಿ ಕೂಡ ಒಂದು ಬ್ರಾಂಚ್ ಓಪನ್ ಆಗ್ತಾ ಇದೆ ನಮ್ಮದು ಅಂತ ಹೇಳಿದ್ರು ಅವರು. ಸೊ ನಾನು ನಿಮ್ಗೇನಾದರೂ ಅಲ್ಲಿ ವೀಡಿಯೋ ಮಾಡ್ಕೊಂಡು ಬಂದಿರೋದು ಕೂಡ ನಾನು ಕ್ಲಿಪ್ಪಿಂಗ್ ಇದೆ, ಅದನ್ನ ಅಪ್ಲೋಡ್ ಮಾಡ್ತೀನಿ. ನೀವೇನಾದರೂ ಸ್ಟೋನ್ಗಳು ಈ ಥರದ್ದು ಏನಾದರೂ ಬಲ್ಕಲ್ಲಿ ತೊಗೊಳ್ಬೇಕು ಅಂತ, ಸೊ ನೀವೇ ಕ್ಯಾಲ್ಕುಲೇಟ್ ಮಾಡಿ. 10 ಗ್ರಾಮು ಇಲ್ಲಿ 20 ರುಪಿಗೆ ಕೊಡ್ತಾರೆ, ಅಲ್ಲಿ 400 ರುಪಿಗೆ KG. So ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ಅಂತ ಹೇಳ್ಬಿಟ್ಟು. ಇನ್ನು 70 ಗ್ರಾಮ್ 80 ಗ್ರಾಮ್ದು ಅವ್ರಿಗೆ 800 ಗ್ರಾಮ್ದು ಅಮೌಂಟು ಅವ್ರಿಗೆ ಉಳಿಯುತ್ತೆ. ಸೊ ನೀವು ಹೆಂಗಿದ್ರೂ ಯೂಸ್ ಮಾಡೇ ಮಾಡ್ತೀರಾ. ಬಲ್ಕಲ್ಲಿ ತಂದ್ಬಿಟ್ಟು ಇಟ್ಕೊಂಡ್ರೆ ನಿಮ್ಗೆ ಅಟ್ಲೀಸ್ಟು ಕಮ್ಮಿ ವರ್ಕ್ ಅಂದ್ರೂ ಸಹ ಒಂದು 6 ಮಂತು 7 ಮಂತ್ವರೆಗೂ ಸಹ ನಿಮಗೆ ಯೂಸ್ ಆಗುತ್ತೆ. ಜರಿ ಥ್ರೆಡ್ಗಳು ಕಲೆಕ್ಷನ್ ಇರಲಿಲ್ಲ, ಬೇಕು ಅಂದರೆ ನಾವು ನೆಕ್ಸ್ಟ್ ಮಂತ್ ಆ ಥರ ಬರ್ತೀವಿ ಅಂದರೆ ತುಂಬ ಕಲೆಕ್ಷನ್ ಬರ್ತಾ ಇದೆ ಅಂತ ಹೇಳಿದ್ರು. ಬಟ್ ನಮಗೆ ಬೇಕಾಗಿರೋದು ಗೋಲ್ಡು, ಗ್ರೀನು ಆ ಥರದ್ದು ಬೇಕಾಗಿರೋ ಕಲರ್ಸ್ನ ತೊಗೊಂಡು ಬಂದ್ವಿ ನಾವು ಅಷ್ಟೇ. So multi colour light colours ಬೇಕಿತ್ತು, ಅದನ್ನು ಸಹ ತೊಗೊಂಡು ಬಂದೆ. ಏನೇನು ತೊಗೊಂಡು ಬಂದೆ ಅಂತಲೂ ಸಹ ನಾನು ಇದೇ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ. ಹಾಗೆ ಎಂಡ್ವರೆಗೂ ನೋಡಿ, ಒಂದು ಆಫರ್ ಇದೆ, ಆ ಆಫರ್ ಕೂಡ ರಿವೀಲ್ ಮಾಡ್ತಾ ಇದ್ದೀನಿ ಇದೇ ವಿಡಿಯೋದಲ್ಲಿನೇ. ಎಲ್ಲರೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ರೀಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
ನಾವು ಹೊರಟಾಗ್ಲೇ 4:30 ಆಗಿತ್ತು. ಅಲ್ಲಿಗೆ ಹೋಗೋದು ತಲುಪೋಷ್ಟ್ರಲ್ಲಿ ತುಂಬ ಲೇಟ್, ಕತ್ತಲೆ ಥರ ಆಗಿಬಿಟ್ಟಿತ್ತು ಆಲ್ರೆಡಿ. ಬಟ್ ಆದ್ರೂ ಹೋದ್ವಿ, ಯಾಕಂದರೆ ಅವ್ರು ಆಫ್ಟರ್ ರಜಾ ಹಾಕಿ ಬಂದಿದ್ರು, ರಜಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಹೊರಟ್ವಿ. ವೆದರ್ ಹೆಂಗಿತ್ತಂದರೆ, ನಮ್ಮ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಫುಲ್ಲು ಮೋಡ, ಆಲೆ ಗೆರೆ ಗೆರೆ ಥರ ಒಂದು ಸೈಡ್ ಅಲ್ಲಿ ಮಳೆನೇ ಬರ್ತಾಯಿತ್ತು. ನಮ್ಮ ರೈಟ್ ಸೈಡ್ ಬಂದ್ಬಿಟ್ಟು ಫುಲ್ಲು ಬಿಸಿಲು, ಆ ಥರ ಇತ್ತು ವೆದರು. ಒಂಥರ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಮೋಡ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ರೈಟ್ ಸೈಡು ಫುಲ್ಲು ಬಿಸಿಲಿದೆ, ನಮ್ಮ ಲೆಫ್ಟ್ ಸೈಡು ಫುಲ್ಲು ಮಳೆ ಬರೋ ಥರ ಇತ್ತು. ಅದೆಲ್ಲಿ ಮಳೆಗೆ ಸಿಗಾಕೊಳ್ತೀವೋ ಅಂತ ಅಂದ್ಕೊಂಡು ಹೋದ್ವಿ. ಮಳೆ ಬಂದರೆ ಐಟಮ್ ತರೋದು ಬೇಡ, ಹಾಗೆ ಬಂದುಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಸದ್ಯಕ್ಕೆ ಮಳೆ ಬರಲಿಲ್ಲ. ನಾವು ರಿಟರ್ನ್ ಬರಬೇಕಾದ್ರೆ ಸ್ವಲ್ಪ ಮಳೆ ಬಂತು. ನಾವೆಲ್ಲಾದರೂ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ಜೋರಾದರೆ ಪ್ರಾಬ್ಲಮ್ ಆಗುತ್ತೆ, ಹೋಗ್ಬಿಡೋಣ ಅಂತ ಹೇಳಿದೆ ನಾವೀಗೆ. ಬಟ್ ಅವರು ಹೊರಟ್ರು. ಅಂದರೆ ಬೈಕಲ್ಲಿ ಅಲ್ವಾ, ಮಳೆ ಜಾಸ್ತಿ ಆದರೆ ಫ್ಲೈಓವರ್ ಮೇಲೆ ಮಳೆ ಜಾಸ್ತಿ ಆಗ್ಬಿಟ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತು ಅಲ್ಲೆಲ್ಲೂ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬಂದ್ವಿ. ಅಲ್ಲಿ ಮಾರ್ಕೆಟ್ ಹತ್ರ ಇರೋವಂತಹ ಪಾರ್ಕಿಂಗ್ ಪ್ಲೇಸಲ್ಲಿ ಪಾರ್ಕ್ ಮಾಡಿದ್ವಿ. ಮತ್ತು ಗಾಡಿನ ಫೋಟೋ ಮತ್ತು ಗಾಡಿ ನಂಬರು ಎಲ್ಲ ತೆಕ್ಕೊಂಡ್ವಿ. ಲೇಟ್ ಆದರೆ ಮತ್ತು ಗಾಡಿ ಮಿಸ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅದು ಬೇರೆ ನನ್ನ ತಮ್ಮನ ಬೈಕ್ ಬೇರೆ ಇಸ್ಕೊಂಡು ಬಂದುಬಿಟ್ಟಿದ್ವಿ ನಾವು. ಸೊ ಅದಕ್ಕೋಸ್ಕರ ಅಷ್ಟೇನೆ. ಮತ್ತು ಇಲ್ಲಿ ಹೆಲ್ಮೆಟ್ಗೂ ಚಾರ್ಜು, ಬೈಕಿಗೂ ಚಾರ್ಜು. ಹೆಲ್ಮೆಟ್ ನಾನು ಫ್ರೀ ಅಲ್ಲೇ ಕೂಡ ಇಟ್ಕೊಳ್ತಾರೇನೋ ಅಂತ ಅಂದ್ಕೊಂಡೆ ನಾನು. ಅವ್ರು ಹೆಲ್ಮೆಟ್ ಹಾಕ್ಕೊಂಡೇ ಬರ್ತಾಯಿದ್ರು. ಹೆಲ್ಮೆಟು ಇಲ್ಲೇ ಕೂಡ ಇಟ್ಕೊಳ್ತಾರೆ. ನಂದು ಅಲ್ಲೇ ಲಾಕ್ ಮಾಡಿದ್ರು ಹೆಲ್ಮೆಟ್ನ ಒಂದು. ಇನ್ನೊಂದು ಮಾತ್ರ ಅಲ್ಲಿ ಕೊಡಿ ಅವರು ಇಟ್ಕೊಳ್ತಾರೆ ಅಂತಂದರೆ ಅದು ಅವ್ರು ಅದಕ್ಕೂ ಕೂಡ ಪ್ರೈಸ್ ಹಾಕಿದ್ರು. ಅದಕ್ಕೂ ಕೂಡ 20 ರುಪೀಸು, ಬೈಕು ಕೂಡ 20 ರುಪೀಸು, ಆ ಥರ ಪ್ರೈಸ್ ಹಾಕಿದ್ರು. ಸೊ ನಾನು ಕೂಡ ಸಿಂಪಲಾಗಿ ಒಂದು ಜೀನ್ಸು ಹಾಗೆ ಒಂದು ಸ್ವೆಟ್ ಟೀ ಶರ್ಟ್ ಥರ ವೇರ್ ಮಾಡಿದ್ದೆ, ಲೂಸ್ ಲೂಸ್ ಆಗಿರೋದು. ಯಾಕಂದರೆ ಬರ್ಬೇಕು ಸೆಕೆ ಸೆಕೆ ಆಗ್ತಾಯಿತ್ತು. ಬಟ್ ಬರಬೇಕಾದ್ರೆ ಚಳಿ ಗಾಳಿ ಇರುತ್ತೆ, ಚಳಿಗೆ ತಡೆಯಲ್ಲ ಅಂತ ಹೇಳಿಬಿಟ್ಟು ನಾನು ಹಾಕ್ಕೊಂಡೆ. ಶಾಪ್ ಬಂದುಬಿಟ್ಟು ಇದೆ ಶ್ರೀ ಮಹಾಲಕ್ಷ್ಮಿ ಫ್ಯಾನ್ಸಿ ಸ್ಟೋರ್ ಅಂತ. ನಂಬರ್ ಕೂಡ ಅಲ್ಲೇ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕಾಲ್ ಮಾಡಿಕೊಂಡು ಹೋಗಿ, ಅವರೇ ನಿಮಗೆ ಲೊಕೇಶನ್ನ ಶೇರ್ ಮಾಡ್ತಾರೆ. ಯಾಕಂದರೆ ಲೊಕೇಶನ್ ಒಳಗಡೆ ಸಿಗ್ತಾ ಇರಲಿಲ್ಲ ಶೇರ್ ಮಾಡೋದಕ್ಕೆ, ನೆಟ್ವರ್ಕ್ ಕೂಡ ಅಷ್ಟೊಂದು ಸಿಗ್ತಾ ಇರಲಿಲ್ಲ. ಆ ಶಾಪ್ ಬಂದುಬಿಟ್ಟು ಚಿಕ್ಕದಾಗಿದೆ ಒಳಗಡೆ ಹೋಗೋದಕ್ಕೆ, ಬಟ್ ಒಳಗಡೆ ಹೋದ್ಮೇಲೆ ತುಂಬಾ ದೊಡ್ಡದಾಗಿದೆ. ಪ್ರತಿಯೊಂದು ಸಹ ಕ್ಯಾನ್ವಾಸ್ ಒಂದು ಬಿಟ್ಟು ಮಿಕ್ಕಿರೋ ಪ್ರತಿಯೊಂದು ಐಟಮ್ ಕೂಡ ಕ್ಲಾತ್ ಕೂಡ ಸಿಗುತ್ತೆ. ಶೈನಿಂಗ್ ಪೀಸ್ ನಿಮಗೆ ಬರೀ 40 ರುಪೀಸ್ ಮೀಟರು, 40 ಮೀಟರ್ ಕಟ್ಟು ತೊಗೊಳ್ಬೇಕಾಗತ್ತೆ ನೀವು. ಯಾರಾದರೂ ಮನೇಲೇ ಬಿಸ್ನೆಸ್ ಮಾಡೋ ಅಂಥವ್ರು. ಇವಾಗ ಟೈಲರ್ ಶಾಪ್ಗಳಲ್ಲಿ ಕೆಲವೊಂದು ಪೀಸ್ಗಳು ನೀವೇ ತಂದು ವರ್ಕ್ ಮಾಡಿಕೊಡಿ ಅಂತ ಕೇಳ್ತಾರೆ, ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ 40 ರುಪೀಸ್ ಮೀಟರು 40 ಮೀಟರ್ ಸಿಗುತ್ತೆ ನಿಮಗೆ. ಬಟ್ ಹೊರ್ಗಡೆ ಬಂದ್ಬಿಟ್ಟು ನಿಮಗೆ 150 ರುಪೀಸ್ ಮೀಟರ್ ಹಾಕ್ತಾರೆ. ಅದನ್ನು 120, 150 ಆ ಥರ ಮೀಟರ್ ಹಾಕ್ತಾರೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ನನಗೇನು ಅಷ್ಟೊಂದು ಯೂಸ್ ಆದರೂ ಕೂಡ ನನಗೆ ಎಲ್ಲ ಕಲರ್ಸು ತೊಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಾಕು, ಇದನ್ನು ಮಾಡಿದ್ರೆ ಸಾಕಾಗೈತೆ, ಅದು ಮತ್ತು ಎಕ್ಸ್ಟ್ರಾ ತಲೆನೋವು ಬೇಡ ಅಂತ ಹೇಳ್ಬಿಟ್ಟು ನಾವು ತೊಗೊಳ್ಲಿಲ್ಲ. ಅವರೇ ತಂದು ಕೊಟ್ಬಿಡ್ತಾರೆ, ಇಲ್ಲಾಂದರೆ ಒಂದು ಎರಡು ಪೀಸು ನೀವೇ ತಂದು ಹಾಕಿ ಅಂತ ಹೇಳ್ತಾರೆ.
Hi, welcome back. ಈಗ ಕರೆಕ್ಟಾಗಿ 11 ಗಂಟೆ ಆಗಿದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಜಾಸ್ತಿ
ಮಷಿನ್ ಕೂಡ ರನ್ ಆಗ್ತಾ ಇದೆ. ಸೊ ಯಾಕೆಂದರೆ ನಾಳೆ ಊರಿಗೆ ಹೋಗಬೇಕು. ಸೊ ಈ ಒಂದು ವರ್ಕ್ನ ಕಂಪ್ಲೀಟ್ ಮಾಡಿ ಹೋಗಬೇಕು ಊರಿಗೆ. ಸೊ ನಾನು ನಿನ್ನೆ ಚಿಕ್ಕಪೇಟೆ ಹೋಗಿದ್ದೆ ಅಂತ ಹೇಳಿದೆ. ಸೊ ನಿನ್ನೆ ಚಿಕ್ಕಪೇಟೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಸೊ ಏನೇನು ತೊಗೊಂಡು ಬಂದೆ ಅಂತ ಹೇಳ್ಬಿಡ್ತೀನಿ. ಹಾಗೆ ಕಾರ್ಡ್ ಕೂಡ ಆ್ಯಡ್ ಮಾಡಿದ್ದೀನಿ, ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಹಾಗೆ ಎಂಡಿಂಗಲ್ಲಿ ಫೋಟೋ ಕೂಡ ಹಾಕ್ತೀನಿ ನೋಡಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಎಲ್ಲ ಥರದ ಸ್ಟೋನ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಐಟಮ್ಗಳು, ತುಂಬ ಐಟಮ್ಗಳು ಸಿಗುತ್ತೆ. ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನಾನು ಏನು ತಂದೆ ಅಂದರೆ ಈ ಥರ ಜರಿ ಥ್ರೆಡ್ಗಳು. ಇದು ಜಸ್ಟ್ ನಮಗೆ 45 ರುಪೀಸ್ ಒಂದು ಬೀಳುತ್ತೆ ಅಷ್ಟೇನೆ. ಇಲ್ಲಿ ನಮಗೆ 75 ರುಪಿ, 70 ರುಪೀಸು, 60 ರುಪೀಸ್ ಆ ಥರ ಒಂದು ಸಿಗುತ್ತೆ. ನಾವು ಈ ಥರದ್ದು ಜರಿ ಥ್ರೆಡ್ಗಳನ್ನ ಬರೀ ಅಲ್ಲಿ 45 ರುಪಿಗೆ ಒಂದು ತರ್ಬೋದು. ಆಲ್ಮೋಸ್ಟ್ ಎಲ್ಲನೂ ಕಿರಣ್ ಬ್ರ್ಯಾಂಡೇ. ನಾನು ತುಂಬ ಜನ ಕೇಳ್ತಾರೆ ಯಾವ ಬ್ರ್ಯಾಂಡ್ ಅಕ್ಕ ಅಂತ. ನಾನು ತರಿಸೋದು ಫುಲ್ಲು ಕಿರಣ್ ಬ್ರ್ಯಾಂಡೇ ತರಿಸೋದು. ಸೊ ಇದರಲ್ಲಿ ಇನ್ನೂ ಕಲರ್ಸ್ ಬೇಕಿತ್ತು ನಮಗೆ, ಬಟ್ ಅದರಲ್ಲಿ ಅವ್ರ ಹತ್ರ ಕಲರ್ಸ್ ಇರಲಿಲ್ಲ. ಇನ್ನೊಂದು ವೀಕ್ ಆಗುತ್ತೆ ಬರೋಕೆ ಅಂತ ಹೇಳಿದ್ರು. ತುಂಬ ಕಲರ್ಸ್ ಬೇಕಿತ್ತು ನಮಗೆ. ಈ parrot green colour, purple colour, red, ತುಂಬ ಕಲರ್ಸ್ಗಳು ಬೇಕಿತ್ತು ನಮಗೆ. ಬಟ್ ಅಲ್ಲಿ ಇರಲಿಲ್ಲ, ಇದ್ದಿದ್ದೇ ಇಷ್ಟು ಕಲರು. ಸೊ ಇಷ್ಟು ಕಲರ್ನ ನಾವು ತೊಗೊಂಡು ಬಂದ್ವಿ. ಸೊ ಇದೊಂದು ಕಾಪರು, ಗೋಲ್ಡ್ ಕಲರ್ದೇ ಜಾಸ್ತಿ ತೊಗೊಂಬಂದೆ. ಮತ್ತು ಈ ಥರದ್ದು ಲೇಸ್ ಬೇಕಿತ್ತು, ಒಂದು ಗ್ರೀನ್ ಮತ್ತು ಇದೆರಡು ತೊಗೊಂಡು ಬಂದಿದ್ದೀನಿ ಇದನ್ನು. ಸೊ ಜಾಸ್ತಿ ಪ್ಯಾಚ್ ವರ್ಕ್ ಏನು ಯಾರು ಮಾಡಿಸಲ್ಲ ಜಾಸ್ತಿ, ಬರೀ ಈಗ ಕಮ್ಮಿ ರೇಟಲ್ಲೆಲ್ಲ 450 500 ರೇಂಜಲ್ಲಿ. ಈಗ ಪ್ಯಾಚ್ ವರ್ಕ್ ಮಾಡಿಸಿದ್ರು ಅಷ್ಟೇ ರೇಟೇ ಆಗಿಬಿಡುತ್ತೆ. ಕೆಲವೊಂದು ಗ್ರ್ಯಾಂಡಾಗಿ ಮಾಡ್ಸೋಕ್ಕೆ ಪ್ಯಾಚ್ ವರ್ಕ್ ಹೋದರೆ ಅದ್ರ ಬದಲು ವರ್ಕೇ ಆಗ್ಬಿಡುತ್ತೆ ಅಂತ ಜಾಸ್ತಿ ವರ್ಕ್ನೇ ಹಾಕ್ಸ್ತಾರೆ. ಮತ್ತು ಇದು ಸ್ಯಾರಿ ಕುಚ್ಚಿಗೆ ಬೀಡ್ಸು ಸ್ವಲ್ಪ ತಗೊಂಡು ಬಂದೆ, ಯಾಕಂದರೆ ನಾನು ಫ್ರೀ ಇದ್ದಾಗ, ನನಗೆ ಫ್ರೀ ಅನ್ನಿಸ್ದಾಗ ಮಾತ್ರನೇ ಸ್ಯಾರಿ ಕುಚ್ಚು ಹಾಕೋದು. ಬ್ಯುಸಿ ಇದ್ದರೆ ನಾನು ಪಕ್ಕದ ಮನೆ ಆಂಟಿಗೆ ಕೊಟ್ಬಿಡ್ತೀನಿ. ಸೊ ಈ ಥರ ಎರಡು ಮಾತ್ರ ತೊಗೊಂಬಂದೆ. ಇನ್ನು ಮಿಕ್ಕಿರೋದು ಕೆಲವೊಂದು ಬೇರೆ ಡಿಫ್ರೆಂಟಾಗಿರೋದು ಫ್ಲವರ್ ಆಗಿರ್ಬೋದು, ಆ ಥರದ್ದು ನನ್ನ ಹತ್ರನೇ ಇತ್ತು. ಸೊ ಅದಕ್ಕೆ ತಂದಿಲ್ಲ ಅಷ್ಟೇ. ಸೊ ಮತ್ತು ಈ ಥರ ಕಲರ್ಸ್ದು ಬಾಲ್ ಚೈನ್ ಬೇಕಿತ್ತು. ಸೊ ಅದನ್ನು ಕೂಡ ಒಂದು 3-4 ಕಲರ್ ತೊಗೊಂಡು ಬಂದೆ. ಸೊ ಇದು ಪ್ಯಾರೆಟ್ ಗ್ರೀನು, ಮತ್ತು ಇದು ಬ್ಲೂ ಕಲರು, ಇದು ಒಂಥರ ಪಿಂಕಿಶ್ ಬರುತ್ತೆ. ಕಾಪರ್ಗೂ ಹಾಕ್ಬೋದು ಮತ್ತು ಪಿಂಕ್ ಸ್ಯಾರಿಗೂ ಹಾಕ್ಬೋದು. ಇದು ಬಂದ್ಬಿಟ್ಟು ಪರ್ಪಲ್ ಕಲರು, ಇದು ಬಂದ್ಬಿಟ್ಟು ಮರೂನ್ ಕಲರು. ನಿಮಗೆ ವಿಡಿಯೋದಲ್ಲಿ ರೆಡ್ ಕಾಣಿಸ್ತಾ ಇದೆ. ಮತ್ತು ಇದು ಸ್ಟೋನು.
ಇದು 1 kg packet ಬರೀ 400 ರುಪೀಸ್ ನಮಗೆ ಬಿದ್ದಿರೋದು. ಬರೀ 400 ರುಪೀಸ್ kg ಇದು. ಬಟ್ ನಮಗೆ ಬಂದ್ಬಿಟ್ಟು 1 ಗ್ರಾಮ್ ಅಂದರೆ 10 ಗ್ರಾಮಿಗೆ 20 ರೂಪಾಯಿ ತಗೊಳ್ತಾರೆ. ಬಟ್ ನಮ್ಗೆ ಈ ಥರ ಬಲ್ಕಲ್ಲಿ ತೊಗೊಂಡ್ರೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಬಟ್ ಈ ಥರ ಇದು 100 ಗ್ರಾಮು. ಇದು ಈ ಥರ ಕಲರ್ ಕಲರ್ದು ಸ್ವಲ್ಪ ಸ್ಯಾರಿಗೆ ಮ್ಯಾಚ್ ಆಗೋ ಥರ. ಇದು ಬಂದ್ಬಿಟ್ಟು ಪರ್ಪಲ್ ಕಲರ್ದು ಈ ಥರ ಪ್ಯಾಕೆಟಲ್ಲಿ ಬರುತ್ತೆ. ಇದೊಂದು ತೊಗೊಂಡು ಬಂದೆ. ಮತ್ತು ಇದು ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಪಿಂಕು ಅಲ್ಲ. ಇದು ಯಾವ್ದೋ ಓಪನ್ ಆಗೈತೆ ಕಣಪ್ಪಿ, ಎಲ್ಲ ಚೆಲ್ಲೋಗಿದಾವೆ.
ಲಾಸ್ಟ್
ಓಪನ್ ಮಾಡಿದ್ದಾ?
ಕೆಂಪು ಓವರ್ ರೇಟ್ ಆದ
ಮತ್ತು ಇದು ಸಿಲ್ವರ್ ಥರನೂ ಬರುತ್ತೆ, ಮತ್ತು ಪಿಸ್ತಾ ಗ್ರೀನ್ ಥರ ಶೇಡಲ್ಲಿ ಬರುತ್ತೆ. ಎರಡಕ್ಕೂ ಹಾಕ್ಬೋದು, ಆ ಥರ ಡಬಲ್ ಶೇಡಲ್ಲಿದೆ ಇದು, ಕಾಣಿಸ್ತಾ ಇರ್ಬೋದು, ಡಬಲ್ ಶೇಡಲ್ಲಿ ಬರುತ್ತೆ. ಸೊ ಇದು ಸ್ವಲ್ಪ ಲೈಟ್ ಗೋಲ್ಡು, ಇದು ಫುಲ್ಲು ಗೋಲ್ಡು ಅಲ್ಲ, ಡಾರ್ಕ್ ಫುಲ್ ಲೈಟ್ ಗೋಲ್ಡ್ ಕೂಡ ಅಲ್ಲ, ಒಂದು ಮೀಡಿಯಮಲ್ಲಿ ಗೋಲ್ಡ್ ಕಲರ್ ಬರುತ್ತೆ ಇದು. ಇದೇ ಓಪನ್ ಆಗಿರೋದಪ್ಪಿ. ಇದು ಬಂದ್ಬಿಟ್ಟು ಫುಲ್ಲು ಡಾರ್ಕ್ ಗೋಲ್ಡ್, ಇದು ಫುಲ್ ಒಂಥರ ಆರೆಂಜ್ ಥರ ಬರುತ್ತೆ, ಫುಲ್ಲು ಡಾರ್ಕ್ ಗೋಲ್ಡ್ ಇದು. ಈ ಥರ ಇದು ಓಪನ್ ಆಗೈತೆ, ಇಲ್ಲ ಒಂದು ಪಿನ್ ಏನಾದ್ರು ಹಾಕಿ ಚೆಲ್ಲೋಗುತ್ತೆ ಸುಮ್ಮನೆ. ಇದು ಅರ್ಧ kg ತಾನೆ, 1 kgದ?
1 kg 1 kg.
ಇದು 1 kgದು ಫುಲ್ ತೊಗೊಂಡು ಬಂದ್ವಿ, ಯಾಕಂದರೆ ಜಾಸ್ತಿ ಇದೆ, ಮಲ್ಟಿ ಕಲರ್ದೇ ಜಾಸ್ತಿ ಹಾಕೋದು. ಕಲರ್ಸ್ ಇಲ್ಲ ಅಂದಾಗ ಇದು ಯೂಸ್ ಆಗುತ್ತೆ ನಮಗೆ ಜಾಸ್ತಿ. ಇದನ್ನೇ ಯೂಸ್ ಮಾಡೋದ್ರಿಂದ ಅರ್ಧ kg ಪ್ಯಾಕೆಟ್ನ ತೊಗೊಂಡು ಬಂದಿದ್ದೀನಿ. ಮತ್ತು ಏನದು ಆಫರ್ ನಾನು ಬೆಳಿಗ್ಗೆನೇ ಹೇಳಿದ್ದು.
1 kg packet 400 ರೂಪಾಯಿ.
ಹಾಂ, ಮತ್ತು 400 ರೂಪಾಯಿ ಹೇಳಿದ್ದು
ಅರ್ಧ kg packet ಹೇಳಿದ್ರು.
ಅರ್ಧ kgನ. ಇದ್ರ ಮೇಲೆ 1 kgನ ಅರ್ಧ kgನ ಅಂತ ಇಲ್ಲ ಇದ್ರ ಮೇಲೆ. ಬಟ್ ಇಲ್ಲಿ 100 ಗ್ರಾಮಿಗೆ ಇಷ್ಟು ಬಂದಿದೆ ಅಂತಂದರೆ ನನಗೆ ಇದು ಅರ್ಧ kg ಅಂತ ಅನಿಸುತ್ತೆ.
1 kg packet ಅದು 400 ರೂಪಾಯಿ.
ಇಲ್ಲಿ 1 kg ಅಂತ ಇದ್ರ ಮೇಲೆ ಇಲ್ಲ.
1 kg ಇಲ್ಲ, 1 kg ಆಗಿರೋ ಬಿಲ್ ಅಲ್ಲೇ ಇದೆ ನೋಡು.
1 kg packet ಅದು.
400 ರುಪೀಸ್ 1 kg. ಇದು ನೋಡೋಕ್ಕೆ ಪ್ಯಾಕೆಟಲ್ಲಿ ಕ್ವಾಂಟಿಟಿ ಕಮ್ಮಿ ಅಂತ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು 100 ಗ್ರಾಮ್ ಪ್ಯಾಕೆಟು. ಬಟ್ ಇದನ್ನು ನೋಡಿದ್ರೆ ಅಷ್ಟೇ ತಾನೇ ಅನ್ಸೋದು.
1 kg ಹೆಂಗಿತ್ತು?
ಬಟ್ ಇಲ್ಲಿ ಬಿಲ್ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಹಾಕಿದ್ದಾರೆ, ಇಲ್ಲಿ 400 ರುಪೀಸು 1 kg ಅಂತ ಹಾಕಿದ್ದಾರೆ. ಸೊ 10 ಗ್ರಾಮ್ 20 ರುಪೀಸ್ ಅಂದ್ರೂ ಇಲ್ಲಿ ನಮಗೆ ಲಾಸೇ ತಗೊಳ್ಳೋದು. ಅದಕ್ಕೋಸ್ಕರ ಪ್ಯಾಕೆಟೇ ಎತ್ಕೊಂಬಂದಿದ್ದೀನಿ. ಸೊ ಬೆಳಗ್ಗೆನೇ ಹೇಳ್ದೆ ಒಂದು ಆಫರ್ನ ರಿವೀಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದೇನು ಆಫರ್ ಅಂತಂದರೆ, ಇವಾಗ ಹಬ್ಬಕ್ಕೆ ಇವತ್ತೆಷ್ಟಪ್ಪ ಡೇಟು?
13.
ಇವತ್ತು ಈ ತಿಂಗಳು 13ನೇ ತಾರೀಕಿಂದ ಹಿಡಿದು ನೆಕ್ಸ್ಟ್ ಮಂತು 10ನೇ ತಾರೀಕುವರೆಗೂ ಈ ಆಫರ್ ಇರುತ್ತೆ. ಏನಪ್ಪ ಅಂತಂದರೆ 1000 ರುಪೀಸ್ಗೆ 3 ಬ್ಲೌಸು ವರ್ಕ್ ಆಗಿ ಕೊಡ್ತಾ ಇದ್ದೀವಿ. ಅಂದರೆ 500 ರುಪೀದು 500 ರುಪಿ ವರ್ಕು 1000 ರುಪಿಗೆ 3 ಬ್ಲೌಸು ವರ್ಕ್ ಹಾಕಿ ಕೊಡ್ತಾ ಇದ್ದೀವಿ. ಈ ಆಫರ್ ಬಂದ್ಬಿಟ್ಟು ಲಕ್ಷ್ಮಿ ಹಬ್ಬಕ್ಕೆ ಕೊಡಬೇಕಿತ್ತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಬಟ್ ನಾವು ಕೊಟ್ಟಿರಲಿಲ್ಲ. ನೆಕ್ಸ್ಟು ದೀಪಾವಳಿ ಹಬ್ಬಕ್ಕೆ ಅಂದ್ಕೊಂಡ್ವಿ. ಸೊ ದೀಪಾವಳಿ ಹಬ್ಬ ದೂರ ಆಗುತ್ತೆ. ಸೊ ಇದು ದಸರಾಗೇನೆ ಆಫರ್ ಇರಲಿ ಅಂತ ಹೇಳ್ಬಿಟ್ಟು ಈ ಆಫರ್ನ ಕೊಡ್ತಾ ಇರೋದು. ಈ ಮಂತ್ ಇವಾಗ 13ನೇ, ಈ ತಿಂಗಳು 13ನೇ ತಾರೀಕಿಂದ ನೆಕ್ಸ್ಟ್ ಮಂತು 10ನೇ ತಾರೀಕುವರೆಗೂ ಮಾತ್ರನೇ ಈ ಆಫರ್ ಇರುತ್ತೆ. ಏನಾದರೂ ನೀವು ವರ್ಕ್ ಹಾಕ್ಸ್ಕೊಬೇಕು ಅಂತ ಇದ್ದರೆ ಹಾಕ್ಸ್ಕೊಬೋದು. ಡಿಸೈನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತೀವಿ. ನೀವು ಯಾವ ಡಿಸೈನ್ ಬೇಕು, ನಿಮ್ಗೆ ಇಷ್ಟ ಆಗಿರೋ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಫೈನಲೈಸ್ ಮಾಡಿದ್ರೆ ಸೊ ಆಯಿತು, ಅಷ್ಟೇ. ನಾವು ವರ್ಕ್ ಮಾಡಿಬಿಟ್ಟು ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತೀವಿ. ಸೊ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಕೊರಿಯರ್ ಮಾಡ್ಬೋದು, ಪೋಸ್ಟ್ ಕೊರಿಯರ್ ಎರಡು ಕೂಡ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ಕಾಮೆಂಟ್ ಮಾಡ್ತೀರಾ, ಅಕ್ಕ ನಾವು ಕಳಿಸ್ಕೊಟ್ರೆ ವರ್ಕ್ ಹಾಕಿ ಕಳಿಸ್ಕೊಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಸೊ ನೀವು ಕಳಿಸ್ಕೊಟ್ರೆ ನಾವು ವರ್ಕ್ ಹಾಕ್ಬಿಟ್ಟು ಮಿನಿಮಮ್ ಒಂದು 7 to 8 ಡೇಸಲ್ಲಿ ನಿಮಗೆ ಕಳಿಸ್ಕೊಡ್ತೀವಿ. ಈ ಆಫರು ಈ ತಿಂಗಳು ಮಾತ್ರನೇ, ಈ ಮಂತ್ 13ನೇ ತಾರೀಕಿಂದ ನೆಕ್ಸ್ಟ್ ಮಂತು 10ನೇ ತಾರೀಕುವರೆಗೂ ಮಾತ್ರನೇ ಈ ಆಫರ್ ಇರುತ್ತೆ. ಯಾರಾದರೂ ನೀವು ವರ್ಕ್ ಹಾಕ್ಸ್ಕೊಳ್ಬೇಕು ಅನ್ನೋಂಗಿದ್ರೆ ವರ್ಕ್ ಹಾಕ್ಸ್ಕೊಳ್ಬೋದು. ಮತ್ತು ಹಾಗೆ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. 550, 450 ಈ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಇರೋರಿಗೆ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. ಡಿಸೈನ್ ಬೇಕು ಅಂದ್ರೂ ಸಹ ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರ್ಯಾರು ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲನೂ ಸಹ ತುಂಬ thanks. So ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love.